ಹೆಣ್ಣು ಮಗಳನ್ನ ಮನೆಗೆ ದೀಪ ಎಂದು ಭಾವಿಸ್ತಾರೆ. ಆದರೆ ತಮಿಳುನಾಡಿನ ಕೊಯಂಬತ್ತೂರಲ್ಲಿನ ಚೊಕ್ಕಂಪುದೂರ್ ನಿವಾಸಿಯಾದ ಮಹಾಲಕ್ಷ್ಮಿ ಮಾತ್ರ ಮನೆಗೆ ದೀಪವಲ್ಲ, ಬದಲಾಗಿ ತಂದೆ ಪಾಲಿಗೆ ಭೂತ ಆಗ್ತಾಳೆ. ಇಂಥ ಮಗಳು ಯಾರಿಗೂ ಹುಟ್ಟಬಾರ್ದು. ಇಂತಹ ಭೂತ ಕಂಡ್ರೆ ನೀವೇ ಕೊಂದು ಬಿಡ್ತೀರಾ. ಯಾಕೆ ಈ ಪರಿ ಕೆಟ್ಟದಾಗಿ ಮಾತಾಡ್ತಿದ್ದೀರಾ ಅಂತ ಕೇಳಬೇಡಿ, ಯಾಕಂದ್ರೆ ಈ ಘಟನೆ ಕೇಳಿದ್ರೆ ನೀವು ಕೂಡ ಇದೇ ರೀತಿ ಕಾಮೆಂಟ್ ಮಾಡ್ತೀರಾ. ಕೊಯಂಬತ್ತೂರ್ ಹತ್ರ ಚೊಕ್ಕಂಪುದೂರ್ ಅನ್ನೋ ಊರಲ್ಲಿ ನಾಗರಾಜ್ ಎಂಬ ಅರವತ್ತು ವರ್ಷದ ವ್ಯಾಪಾರಿ ಇರ್ತಾನೆ. ಈತನು ಚಿಕ್ಕಂದಿನಿಂದಾನೇ ಕಷ್ಟಗಳನ್ನ ಅನುಭವಿಸಿರ್ತಾನೆ. ತಂದೆಯಿಂದ ಯಾವುದೇ ಆಸ್ತಿ ಪಾಸ್ತಿ ಬಂದಿರೋದಿಲ್ಲ. ಆದ್ರೆ ಬುದ್ಧಿವಂತಿಕೆಯಿಂದ ಫರ್ಟಿಲೈಸರ್ ವ್ಯಾಪಾರವನ್ನ ಪ್ರಾರಂಭಿಸ್ತಾನೆ. ಆ ವ್ಯಾಪಾರ ಕೈ ಹಿಡಿದ್ರಿಂದ ಮನೆ ಹತ್ರನೇ ಸ್ವಲ್ಪ ಜಾಗ ಖರೀದಿ ಮಾಡಿ ಡೈರಿ ಫಾರ್ಮ್ ಕೂಡ ನಡೆಸ್ತಾ ಇರ್ತಾನೆ. ವ್ಯವಸಾಯದ ಜೊತೆಗೆ ಹಾಲಿನಿಂದಾನು ಕೂಡ ಒಳ್ಳೆ ಆದಾಯ ಬರ್ತಿರುತ್ತೆ. ಮಗಳು ಹುಟ್ಟದಾಗಿನಿಂದ ಶುಕ್ರದಶೆ ಪ್ರಾರಂಭವಾಯ್ತು ಅಂತ ಮಗಳಿಗೆ ಮಹಾಲಕ್ಷ್ಮಿ ಎಂದು ಹೆಸರಿಡ್ತಾನೆ. ತನ್ನ ಮಗಳು ಬೆಳೀತಾ ಇದ್ದಂತೆ ತನ್ನ ಆಸ್ತಿ ಕೂಡ ಬೆಳೆಯುತ್ತೆ. ಸಾಕಷ್ಟು ಹಣ ಸಂಪಾದಿಸ್ತಾನೆ. ಆದ್ರೆ ಆತನಿಗೆ ವಿದ್ಯೆ ಇರೋದಿಲ್ಲ, ಬ್ಯಾಂಕ್ ಅಕೌಂಟ್ಸ್ ಬಗ್ಗೆನೂ ತಿಳಿದಿರೋದಿಲ್ಲ. ಹಣ ಹಾಕೋದು ತೆಗೆಯೋದು ಮಾತ್ರ ಗೊತ್ತಿರುತ್ತೆ, ಆದ್ರೆ ಆಧುನಿಕ ಟೆಕ್ನಾಲಜಿ ಬಗ್ಗೆ ಆತನಿಗೆ ಗೊತ್ತಿರಲ್ಲ. ಇದರಿಂದ ಮಗಳ ಸಹಾಯ ತೆಗೆದುಕೊಳ್ತಾ ಇರ್ತಾನೆ. ಮಹಾಲಕ್ಷ್ಮಿನೇ ವ್ಯವಸಾಯ, ಫರ್ಟಿಲೈಸರ್, ಡೈರಿ ಬಿಸ್ನೆಸ್ ಇಂದ ಹಣವನ್ನ ಅಕೌಂಟ್ ಅಲ್ಲಿ ಹಾಕ್ತಾ ಇರ್ತಾಳೆ. ನಾಗರಾಜು ವ್ಯಾಪಾರಕ್ಕೋಸ್ಕರ ಲಿಕ್ವಿಡ್ ಕ್ಯಾಶ್ ನ ಮನೆಯಲ್ಲೇ ಇಟ್ಕೊಳ್ತಿದ್ದ. ಜೀವನ ಚೆನ್ನಾಗಿ ಸಾಕ್ತಾ ಇರುತ್ತೆ. ಮಗಳು ಮಹಾಲಕ್ಷ್ಮಿ ಪಿ ಯು ಸಿಯಲ್ಲಿ ಎಂಬತ್ತು ಪರ್ಸೆಂಟ್ ಮಾರ್ಕ್ಸ್ ಇಂದ ಪಾಸ್ ಆಗ್ತಾಳೆ. ಇದನ್ನ ಕೇಳಿ ನಾಗರಾಜು ಖುಷಿ ಪಡ್ತಾನೆ. ತನ್ನ ಮಗಳು ಇಂಗ್ಲಿಷ್ ಅಲ್ಲಿ ಮಾತನಾಡ್ತಾ ಇದ್ರೆ ಹೆಮ್ಮೆ ಪಡ್ತಾನೆ. ತನ್ನ ಊರಿಗೆ ಹತ್ರದಲ್ಲಿರೋ ಇಂಜಿನಿಯರಿಂಗ್ ಕಾಲೇಜಲ್ಲಿ ಕಂಪ್ಯೂಟರ್ ಸೈನ್ಸ್ಗೆ ಸೇರಿಸ್ತಾನೆ. ಪ್ರತಿದಿನ ಕಾಲೇಜ್ಗೆ ಬಸ್ಸಲ್ಲಿ ಹೋಗ್ತಾ ಇರ್ತಾಳೆ. ಆದ್ರೆ ಕಾಲೇಜ್ಗೆ ಸೇರಿದ ಒಂದೇ ವರ್ಷಕ್ಕೆ ಒಂದು ಯುವಕನಿಗೆ ಫ್ಲಾಟ್ ಆಗ್ತಾಳೆ. ತನ್ನ ಕ್ಲಾಸ್ಮೇಟ್ ಆದ ಸತೀಶನೊಂದಿಗೆ ಪ್ರೀತಿಯಲ್ಲಿ ಬೀಳ್ತಾಳೆ. ಮಹಾಲಕ್ಷ್ಮಿ ಕೈಯಲ್ಲಿ ಸದಾಕಾಲ ಸಾವಿರಾರು ರೂಪಾಯಿ ಇರುತ್ತೆ. ಹಾಗೇನೆ ತಂದೆಗೆ ತಿಳಿಯದಂತೆ ಬ್ಯಾಂಕ್ನಿಂದ ಹಣ ತೆಗೆದುಕೊಳ್ತಿದ್ಲು. ಇಲ್ಲದಿದ್ರೆ ಮನೆಯಲ್ಲೇ ತಂದೆಯನ್ನ ಯಾಮಾರಿಸಿ ಹಣ ಕೊಳ್ಳೆ ಹೊಡೆಯೋದನ್ನ ರೂಢಿ ಮಾಡ್ಕೊಳ್ತಾಳೆ. ಆ ಹಣವನ್ನ ಬಾಯ್ ಫ್ರೆಂಡ್ಗೆ ಕೊಟ್ಟು ಇಬ್ರು ಎಂಜಾಯ್ ಮಾಡ್ತಾ ಇರ್ತಾರೆ. ಸ್ಟಾರ್ ಹೋಟೆಲ್ ಅಲ್ಲಿ ರೂಮ್ ತೆಗೆದುಕೊಳ್ತಾರೆ. ಲಾಂಗ್ ರೈಡ್ಗೆ ಹೋಗಿ ಮಜಾ ಮಾಡ್ತಾರೆ. ಆದ್ರೆ ಫಸ್ಟ್ ಇಯರ್ ಎರಡು ಸೆಮ್ನಲ್ಲೂ ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಫೇಲ್ ಆಗ್ತಾಳೆ. ಸತೀಶ್ ಕೂಡ ಕಾಲೇಜ್ಗೆ ಸರಿಯಾಗಿ ಹೋಗದೆ ತನ್ನ ಓದನ್ನ ಹಾಳು ಮಾಡ್ಕೊಳ್ತಾನೆ. ಒಟ್ಟಾರೆ ಪ್ರೇಮದ ಮೋಹದಲ್ಲಿ ಬಿದ್ದು ಇಬ್ರು ಕೂಡ ದಾರಿ ತಪ್ತಾರೆ. ಆದ್ರೆ ಇಬ್ರು ಸುತ್ತಾಡೋದಕ್ಕೆ ಕಷ್ಟ ಆಗ್ತಿದೆ ಅಂತ ಒಂದಿನ ತನ್ನ ಫೋನ್ ನಿಂದ ತೊಂಬತ್ತು ಸಾವಿರ ರೂಪಾಯಿಯನ್ನ ಸತೀಶ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾಳೆ. ಇಷ್ಟೇ ಅಲ್ಲದೆ ಬ್ಯಾಂಕಿಂದ ಮನಿ ಕಟ್ ಆಗಿದೆ ಎಂದು ಮೆಸೇಜ್ ಬಂದ ಕೂಡಲೇ ಅದನ್ನ ಡಿಲೀಟ್ ಮಾಡ್ತಾಳೆ. ಆಮೇಲೆ ಏನೂ ಗೊತ್ತಿಲ್ಲದಂತೆ ಕಾಲೇಜ್ಗೆ ಹೋಗ್ತಾಳೆ. ಆದ್ರೆ ಅದೇ ದಿನ ನಾಗರಾಜನ ಸ್ನೇಹಿತನಿಗೆ ಇಪ್ಪತ್ತು ಸಾವಿರ ರೂಪಾಯಿ ಅರ್ಜೆಂಟ್ ಆಗಿ ಬೇಕು ಅಂದಾಗ ಪಕ್ಕದ ಮನೆಯ ಹುಡುಗನನ್ನ ಕರೆದು ಹಣ ಸೆಂಡ್ ಮಾಡೋದಕ್ಕೆ ಸಹಾಯ ಪಡೆದುಕೊಳ್ತಾನೆ. ಬ್ಯಾಂಕ್ ಪಾಸ್ವರ್ಡ್ ಹೇಳ್ತಾನೆ. ಅಕೌಂಟ್ ಅಲ್ಲಿ ಎಷ್ಟು ಹಣ ಇದೆ, ಎಷ್ಟೆಷ್ಟು ಟ್ರಾನ್ಸಾಕ್ಷನ್ ಆಗಿದೆ ನೋಡು ಅಂತ ಹೇಳ್ತಾನೆ. ಆ ಯುವಕ ಇಂದು ಮುಂಜಾನೆ ತೊಂಬತ್ತು ಸಾವಿರ ರೂಪಾಯಿ ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳ್ತಾನೆ. ಇದನ್ನ ಕೇಳಿ ನಾಗರಾಜು ಶಾಕ್ ಆಗ್ತಾನೆ. ಒಂದ್ ರೂಪಾಯಿ ಕೂಡ ವ್ಯರ್ಥ ಖರ್ಚು ಮಾಡದ ನಾಗರಾಜನಿಗೆ ಹಣ ಅಂದ್ರೆ ಪ್ರಾಣ. ತನಗೆ ಗೊತ್ತಿಲ್ಲದಂತೆ ಒಂದ್ ರೂಪಾಯಿ ಹೋದ್ರೂ ಕೂಡ ಸಹಿಸೋದಿಲ್ಲ. ಅಂತಹದ್ದು ತೊಂಬತ್ತು ಸಾವಿರ ರೂಪಾಯಿ ಮಾಯ ಆಗಿದ್ರಿಂದ ರೊಚ್ಚಿಗೇಳ್ತಾನೆ. ಬ್ಯಾಂಕ್ಗೆ ಹೋಗಿ ಸ್ಟೇಟ್ಮೆಂಟ್ ತೆಗೆಸಿ ನೋಡಿದಾಗ ಸರಿಸುಮಾರು ಮೂರು ಲಕ್ಷ ರೂಪಾಯಿಯನ್ನ ಮಹಾಲಕ್ಷ್ಮಿ ತೆಗೆದಿರೋ ವಿಷಯ ಗೊತ್ತಾಗುತ್ತೆ. ಮಗಳು ಮನೆಗೆ ಬಂದ್ಕೊಳ್ಳೆ ಕೇಳ್ತಾನೆ, ತೊಂಬತ್ತು ಸಾವಿರ ರೂಪಾಯಿ ಏನ್ ಮಾಡ್ದೆ ಅಂತ ಕೇಳಿದಾಗ ಸ್ವಲ್ಪನೂ ಭಯ ಪಡದೆ ನನ್ನ ಬಾಯ್ ಫ್ರೆಂಡ್ ಸತೀಶ್ಗೆ ಕೊಟ್ಟಿದ್ದೇನೆ ಅಂತ ಹೇಳ್ತಾಳೆ. ಅವಳ ಧೈರ್ಯ ಕಂಡು ನಾಗರಾಜು ಶಾಕ್ ಆಗ್ತಾನೆ. ನನ್ನ ಮಗಳೇನ ಈ ರೀತಿ ಮಾತನಾಡ್ತಾ ಇರೋದು ಅಂತ ಅಂದ್ಕೊಳ್ತಾನೆ. ಓದ್ಕೊಳ್ಳೋ ವಯಸ್ಸಲ್ಲಿ ಪ್ರೀತಿ ಪ್ರೇಮ ಏನು ಅಂತ ಬೈತಾನೆ. ಅದಕ್ಕೆ ಮಹಾಲಕ್ಷ್ಮಿ, ನಾನು ಅವನನ್ನೇ ಮದುವೆಯಾಗ್ತಾನೆ, ಅವನೊಂದಿಗೆ ಮದುವೆ ಮಾಡಿಸಿ ಅಂತ ಕೇಳ್ತಾಳೆ. ನಾನು ಮಾಡೋದಿಲ್ಲ ಅಂತಾನೆ ನಾಗರಾಜು. ಆ ಟೈಮಲ್ಲಿ ನಾಗರಾಜನ ಹೆಂಡತಿ ಪ್ರಮೀಳಾ ಕೂಡ ಮಗಳಿಗೇನೆ ಬೆಂಬಲ ನೀಡ್ತಾಳೆ. ಇರೋ ಒಬ್ಬೇ ಒಬ್ಬ ಮಗಳನ್ನ ಪ್ರೀತಿಸಿದವನಿಗೆ ಕೊಟ್ಟು ಮದುವೆ ಮಾಡಿದ್ರೆ ಏನಾಗುತ್ತೆ ಅಂತ ಕೇಳ್ತಾಳೆ. ಓದ್ಕೊಳ್ಳಿ ಅಂತ ಕಾಲೇಜ್ಗೆ ಕಳಿಸಿದ್ರೆ ನೀನು ಮಾಡೋದು ಇದಾ? ನಿನಗೆ ಮದುವೆ ಮಾಡ್ಕೊಳ್ಳೋ ವಯಸ್ಸು ಆಗ್ಲೇ ಬಂತ? ಇಂಜಿನಿಯರಿಂಗ್ ಮುಗಿದ್ಮೇಲೆ ಗ್ರ್ಯಾಂಡಾಗಿ ಮದುವೆ ಮಾಡ್ತೇನೆ, ನಿನ್ನ ಭವಿಷ್ಯದ ಬಗ್ಗೆ ನಾನು ಬಿಟ್ರೆ ಇನ್ಯಾರು ಯೋಚನೆ ಮಾಡ್ತಾರೆ ಅಂತ ಹೇಳ್ತಾನೆ. ಆದ್ರೆ ಮಗಳು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಇನ್ನು ಬ್ಯಾಂಕ್ ಅಕೌಂಟ್ ಪಾಸ್ವರ್ಡ್ ಬದಲಾಯಿಸ್ತಾನೆ, ಡೆಬಿಟ್ ಕಾರ್ಡ್ ಕಸಿದ್ಕೊಳ್ತಾನೆ, ಕಾಲೇಜ್ ಬಿಟ್ಬಿಡು ಅಂತ ಹೇಳ್ತಾನೆ. ನನ್ನ ಮಾತು ಕೇಳಿದ್ರೆ ಮಾತ್ರ ನನ್ನ ಮನೆಯಲ್ಲಿ ಇರ್ಬೇಕು ಅಂತ ಹೇಳ್ತಾನೆ. ಕಾಲೇಜ್ಗೆ ಫೋನ್ ಮಾಡಿ ಮಹಾಲಕ್ಷ್ಮಿಯನ್ನ ಕಾಲೇಜ್ಗೆ ಸೇರಿಸ್ಕೊಳ್ಬೇಡಿ, ನಾನು ಫೀಸ್ ಕಟ್ಟೋದಿಲ್ಲ ಅಂತ ಹೇಳ್ತಾನೆ. ಇದರಿಂದ ತಾಯಿ ಮಗಳು ಸೇರಿ ನಾಗರಾಜನೊಂದಿಗೆ ಜಗಳ ಆಡಲು ಪ್ರಾರಂಭಿಸ್ತಾರೆ. ಕಾಲೇಜ್ಗೆ ಹೋಗ್ತೇನೆ ಅಂತ ವಾದಿಸ್ತಾಳೆ. ಪ್ರೀತಿ ಪ್ರೇಮ ಅಂತ ಸುತ್ತಾಡದೆ ಓದ್ಕೊಳ್ತೇನೆ ಅಂತ ಹೇಳಿದ್ರೆ ಕಳಿಸ್ತೇನೆ ಅಂತ ಹೇಳ್ತಾನೆ. ಕೊನೆಗೆ ಒಂದು ತಿಂಗಳಾದ್ಮೇಲೆ ಮಗಳ ಮೇಲಿರೋ ಪ್ರೀತಿಯಿಂದ ಸ್ವತಃ ತಾನೇ ಕಾಲೇಜ್ಗೆ ಹೋಗಿ ಜಾಯಿನ್ ಮಾಡಲು ಮುಂದಾಗ್ತಾನೆ. ಆದ್ರೆ ಫಸ್ಟ್ ಇಯರ್ ಅಲ್ಲಿ ಎಲ್ಲಾ ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗಿದ್ದಾಳೆ ಅನ್ನೋ ವಿಷಯ ತಿಳಿದು ಶಾಕ್ ಆಗ್ತಾನೆ. ಸೆಕೆಂಡ್ ಇಯರ್ಗೆ ಹೋಗ್ಬೇಕು ಅಂದ್ರೆ ಎಲಿಜಿಬಿಲಿಟಿಗೋಸ್ಕರ ಸಪ್ಲಿಮೆಂಟರಿಯಲ್ಲಿ ಕೆಲ ಸಬ್ಜೆಕ್ಟ್ ಪಾಸ್ ಆಗ್ಬೇಕು ಅಂತ ಕಾಲೇಜ್ ಅವರು ಹೇಳ್ತಾರೆ. ಇದನ್ನ ಕೇಳಿ ತನ್ನ ಮಗಳು ಓದೋದನ್ನ ಬಿಟ್ಟಿದ್ದಾಳೆ ಅನ್ನೋ ವಿಷಯ ಅವರಿಗೆ ಅರ್ಥವಾಗುತ್ತೆ. ಈ ಬಾರಿ ಪಾಸ್ ಆದ್ರೇನೆ ಕಾಲೇಜ್ಗೆ ಕಳಿಸ್ತಾನೆ, ಇಲ್ಲದಿದ್ರೆ ಮದುವೆ ಮಾಡ್ತೇನೆ ಅಂತ ಎಚ್ಚರಿಸ್ತಾನೆ. ಆದ್ರೆ ಮಗಳು ಎಂದೋ ದಾರಿ ತಪ್ಪಿದ್ದಾಳೆ ಅನ್ನೋ ವಿಷಯ ಪಾಪ ಅಮಾಯಕ ನಾಗರಾಜು ಅವರಿಗೆ ಗೊತ್ತಿರಲ್ಲ. ಕಾಲೇಜ್ಗೆ ಹೋದ್ರೂ ತಾನು ಪಾಸ್ ಆಗೋದಿಲ್ಲ ಅನ್ನೋ ವಿಷಯ ತಿಳಿದಿದ್ದ ಮಹಾಲಕ್ಷ್ಮಿ ಬಾಯ್ ಫ್ರೆಂಡ್ ಸತೀಶನನ್ನ ರಹಸ್ಯವಾಗಿ ಮದುವೆಯಾಗ್ತಾಳೆ. ಸತೀಶನನ್ನ ಅಳಿಯನಾಗಿ ಒಪ್ಕೊಳ್ಳಿ ಅಂತ ಕೇಳ್ಕೊಂಡಾಗ ನಾಗರಾಜು ಅವರು ಒಪ್ಕೊಳ್ಳೋದಿಲ್ಲ. ನನ್ನ ಮಾತನ್ನ ಕೇಳಿದ್ರೆ ಮಾತ್ರ ಆಸ್ತಿಯಲ್ಲಿ ಭಾಗ ಕೊಡ್ತೇನೆ, ನಾನು ಹೇಳೋದನ್ನ ಕೇಳು, ನಿನ್ನದು ಪ್ರೀತಿಯಲ್ಲ ವ್ಯಾಮೋಹ, ಮೂರು ವರ್ಷದಲ್ಲೇ ಇವನನ್ನ ಬಿಟ್ಟು ಬಿಡ್ತೀಯ, ನಿನ್ನ ಜೀವನ ಹಾಳಾಗುತ್ತೆ, ನನ್ನ ಮಾತು ಕೇಳು ಅಂತ ಹೇಳ್ತಾನೆ. ಆದ್ರೆ ಪ್ರಿಯಕರನ ಮಾಯೆಯಲ್ಲಿ ಮುಳುಗಿದ್ದ ಮಹಾಲಕ್ಷ್ಮಿ ಕೇಳೋದಿಲ್ಲ. ಅದ್ರ ಜೊತೆಗೆ ತಾಯಿ ಬೆಂಬಲ ಕೂಡ ಇದ್ದಿದ್ರಿಂದ ಮತ್ತಷ್ಟು ಹಠ ಮಾಡ್ತಾಳೆ. ಇದರಿಂದ ನಾನು ಹೇಳ್ದಂತೆ ಕೇಳಿದ್ರೇನೆ ಈ ಮನೆಯಲ್ಲಿ ಇರಿ, ಇಲ್ಲದಿದ್ರೆ ನನ್ನ ಮನೆಯಲ್ಲಿ ಸ್ಥಾನ ಇಲ್ಲ, ನಿನ್ನು ಸತೀಶನೊಂದಿಗೆ ಜೀವನ ಮಾಡ್ಬೇಕು ಅಂದ್ರೆ ಹೋಗು, ನಾನು ತಡೆಯೋದಿಲ್ಲ ಅಂತ ಹೇಳ್ತಾನೆ. ಮತ್ತೊಂದ್ ಕಡೆ ನಾಗರಾಜನ ಹೆಂಡತಿ ಪ್ರಮೀಳ ಸಹ ನಾಗರಾಜು ಅವರನ್ನೇ ಬೈತಾಳೆ. ಮಗಳ ಪ್ರೀತಿಯನ್ನ ಒಪ್ಕೊಳ್ಳಿ ಅಂತ ರಾದ್ಧಾಂತ ಮಾಡ್ತಾಳೆ. ಕೊನೆಗೆ ತಂದೆಗಿಂತ ಬಾಯ್ ಫ್ರೆಂಡ್ನೇ ಮುಖ್ಯ ಅಂತ ಮನೆ ಬಿಟ್ಟು ಹೋಗ್ತಾಳೆ ಮಹಾಲಕ್ಷ್ಮಿ. ಇಷ್ಟೇ ಅಲ್ಲದೆ ಮಗಳ ಹಿಂದೆನೆ ತಾಯಿಯನ್ನು ನಾಗರಾಜು ಅವರನ್ನ ಬಿಟ್ಟು ಹೋಗ್ತಾಳೆ. ಹೋಗ್ತಾ ಹೋಗ್ತಾ ತಮ್ಮ ಒಡವೆಗಳನ್ನ ತೆಗೆದುಕೊಂಡು ಹೋಗ್ತಾರೆ. ಆದ್ರೂನು ಮಗಳೇ ಅಲ್ವಾ ತೆಗೆದುಕೊಂಡಿದ್ದು ಅಂತ ಸುಮ್ಮನಿರ್ತಾರೆ. ಇನ್ನು ಸತೀಶನ ಸಂಗಡ ಮಹಾಲಕ್ಷ್ಮಿ ಮುಲಾಮುಚ್ಚಲ್ಲಿ ಮನೆ ಬಾಡಿಗೆ ತೆಗೆದುಕೊಂಡು ಸಂಸಾರ ಪ್ರಾರಂಭಿಸ್ತಾಳೆ. ತಾಯಿನೂ ಮಗಳ ಹತ್ರನೇ ಇರ್ತಾಳೆ. ಎರಡು ತಿಂಗಳು ಕಳೆದು ಹೋಗುತ್ತೆ. ತಮ್ಮ ಸಂಬಂಧಿಕರ ದೃಷ್ಟಿಯಲ್ಲಿ ತಾನೇ ಕೆಟ್ಟವನಾಗಿರ್ತಾನೆ.
ಒಂಟಿಯಾಗಿದ್ಕೊಂಡು ಫರ್ಟಿಲೈಸರ್ ವ್ಯಾಪಾರದ ಜೊತೆಗೆ ಹಾಲಿನ ವ್ಯಾಪಾರ ವ್ಯವಸಾಯವನ್ನು ಮಾಡ್ತಾ ಇರ್ತಾನೆ. ಇಂದಲ್ಲ ನಾಳೆ ಮಗಳು ತಪ್ಪು ತಿಳ್ಕೊಂಡು ಮರಳಿ ಬರ್ತಾಳೆ ಎಂಬ ಆಸೆ ಇರುತ್ತೆ. ಸಂಬಂಧಿಕರಿಗೂ ಕೂಡ ಅದೇ ಹೇಳ್ತಾ ಇರ್ತಾನೆ. ಹತ್ತೊಂಬತ್ತು ವರ್ಷ ವಯಸ್ಸಿನ ಹುಡುಗಿಗೆ ಏನೂ ಗೊತ್ತಿಲ್ಲ, ಕೆಲಸಕ್ಕೆ ಬಾರದವನ ಪ್ರೀತಿಯ ಮಾಯೆಯಲ್ಲಿ ಬಿದ್ದಿದ್ದಾಳೆ. ನನ್ನ ಆಸ್ತಿಯನ್ನ ನೋಡಿ ಮಹಾಲಕ್ಷ್ಮಿಗೆ ಬಲೆ ಬೀಸಿದ್ದಾನೆ. ಆ ವಿಷಯ ನನ್ನ ಮಗಳಿಗೆ ಹೆಂಡತಿಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿಕೊಳ್ತಾನೆ. ಆದ್ರೆ ಮಗಳ ಮೇಲೆ ಆಗ್ಲಿ ಹೆಂಡತಿ ಮೇಲೆ ಆಗ್ಲಿ ತಪ್ಪು ಹೊರಿಸೋದಿಲ್ಲ, ಅವ್ರಿಗೆ ತೊಂದರೆ ಕೊಡೋದಿಲ್ಲ. ಮಗಳು ಚೆನ್ನಾಗಿ ಓದ್ಕೊಂಡಿದ್ರೆ ಒಳ್ಳೆ ಡಾಕ್ಟರ್ ಅಥವಾ ಇಂಜಿನಿಯರ್ಗೆ ಕೊಟ್ಟು ಮದುವೆ ಮಾಡೋಣ ಅಂತ ಆಸೆ ಪಟ್ಕೊಂಡಿರ್ತಾನೆ. ಆದ್ರೆ ಮಹಾಲಕ್ಷ್ಮಿ ಮನಸ್ಸು ಎಂದೋ ಹಾಳಾಗಿದೆ ಎಂಬ ವಿಷಯ ಆತನಿಗೆ ಗೊತ್ತಿರಲ್ಲ. ಹೀಗೆ ಕಾಲ ಕಳೆದಂತೆ ತಂದೆ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಇರೋದಿಲ್ಲ. ತನ್ನ ಮೇಲಿರೋ ಪ್ರೀತಿಯಿಂದ ಬರ್ತಾನೆ ಅಂತ ಮಹಾಲಕ್ಷ್ಮಿ ಭಾವಿಸಿರ್ತಾಳೆ. ಯಾಕಂದ್ರೆ ಮಹಾಲಕ್ಷ್ಮಿಯನ್ನ ಬಾಲ್ಯದಿಂದಾನೇ ಮುದ್ದಾಗಿ ಬೆಳೆಸಿರ್ತಾನೆ. ಅವಳನ್ನ ನೋಡದೆ ಇರೋದಕ್ಕೆ ಆಗ್ತಾ ಇರೋದಿಲ್ಲ. ಮತ್ತೊಂದ್ ಕಡೆ ಸತೀಶ್ ಹತ್ರ ಹಣ ಇರೋದಿಲ್ಲ. ಅವನು ಯಾವುದೇ ಕೆಲಸಕ್ಕೆ ಹೋಗದೆ ಮನೆಯಲ್ಲೇ ಕೂಡ್ತಾ ಇರ್ತಾನೆ. ಇದಕ್ಕಾಗಿ ಅವರು ತಂದ ಹಣದಲ್ಲೇ ಜೀವನ ಮಾಡ್ತಾ ಇರ್ತಾರೆ. ಆದ್ರೆ ಸತೀಶನನ್ನ ಬಿಟ್ಟು ಬೇರೆಯವರನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಮಹಾಲಕ್ಷ್ಮಿಗೆ ಇಷ್ಟ ಇರೋದಿಲ್ಲ. ಇದರಿಂದ ಹಣ ಬೇಕಂದ್ರೂ ಪ್ರಿಯಕರನ ಜೊತೆ ಜೀವನ ಸಾಗಿಸ್ಬೇಕು ಅಂದ್ರೂ ತನ್ನ ತಂದೆ ಬದುಕಬಾರ್ದು ಎಂಬ ಘೋರವಾದ ಪ್ಲಾನ್ ಮಾಡ್ತಾಳೆ. ಆ ವಿಷಯ ತಾಯಿಗೆ ಗೊತ್ತಾಗುತ್ತೆ. ತಾಯಿ ಬೈತಾಳೆ, ಆತನು ನಿನ್ನ ತಂದೆ, ಕೊಲೆ ಮಾಡ್ಬೇಡ ಅಂತ ಬೇಡಿಕೊಳ್ತಾಳೆ. ಎಷ್ಟೇ ದಿನಗಳಾದ್ರೂ ಆಸ್ತಿ ನಿನಗೇನೆ ಸಿಗುತ್ತೆ, ಅವಸರ ಪಡ್ಬೇಡ ಅಂತ ಮಗಳಿಗೆ ಹೇಳ್ತಾಳೆ. ಇದರಿಂದ ತಾಯಿ ಮುಂದೆ ಸರಿ ಕೊಲೆ ಮಾಡೋದಿಲ್ಲ ಅಂತ ಹೇಳ್ತಾಳೆ ಮಹಾಲಕ್ಷ್ಮಿ. ಆದ್ರೆ ತಾಯಿಗೆ ತಿಳಿಯದಂತೆ ತನ್ನತ್ರ ಇರೋ ನೆಕ್ಲೆಸ್ನ ಅಡ ಇಟ್ಟು ಎರಡು ಲಕ್ಷ ರೂಪಾಯಿ ತರ್ತಾಳೆ ಮಹಾಲಕ್ಷ್ಮಿ. ಅದರಲ್ಲೇ ಐವತ್ತು ಸಾವಿರ ರೂಪಾಯಿ ತಾನು ಇಟ್ಕೊಂಡು ಒಂದೂವರೆ ಲಕ್ಷ ರೂಪಾಯಿಯನ್ನ ಪ್ರಿಯಕರನಿಗೆ ಕೊಡ್ತಾಳೆ. ಈ ಹಣದಿಂದ ನನ್ನ ತಂದೆಯನ್ನ ಕೊಲ್ಲು ಅಂತ ಹೇಳ್ತಾಳೆ. ಪ್ರಾರಂಭದಲ್ಲಿ ಸತೀಶ್ ಭಯ ಪಟ್ರುನು ತನ್ನ ಮಾವ ಇಲ್ಲದಿದ್ರೆ ಕೋಟಿ ಕೋಟಿ ಆಸ್ತಿ ತನ್ನ ಕೈಗೆ ಸೇರುತ್ತೆ ಎಂಬ ಆಸೆಯಿಂದ ಕೊಲೆ ಮಾಡೋದಕ್ಕೆ ಸಿದ್ಧನಾಗ್ತಾನೆ. ಮಗಳು ಎಲ್ಲೇ ಇದ್ರೂನು ಚೆನ್ನಾಗಿರ್ತಾಳೆ ಅಂತ ಅಂದ್ಕೊಂಡಿರ್ತಾನೆ ನಾಗರಾಜು. ಆದ್ರೆ ಅವಳೊಬ್ಬ ರಾಕ್ಷಸಿ ಅನ್ನೋ ವಿಷಯ ಗೊತ್ತಿರೋದಿಲ್ಲ. ಸತೀಶ್ ತನ್ನ ಲವರ್ ಕೊಟ್ಟ ಒಂದೂವರೆ ಲಕ್ಷ ಹಣವನ್ನ ತೆಗೆದುಕೊಂಡು ತನ್ನ ಫ್ರೆಂಡ್ಸ್ಗೆ ಈ ರೀತಿ ಹೇಳ್ತಾನೆ, ಸಾಕ್ಷಿಗಳು ಸಿಗದಂತೆ ಕೊಲೆ ಮಾಡೋಣ, ಆಮೇಲೆ ಆಕ್ಸಿಡೆಂಟ್ ಆಗಿ ಪೋರ್ಟ್ರೇ ಮಾಡೋಣ ಅಂತ ಹೇಳ್ತಾನೆ. ಹಣಕ್ಕೆ ಆಸೆ ಪಟ್ಟ ಸ್ನೇಹಿತರು ಕೊಲೆ ಮಾಡೋದಕ್ಕೆ ರೆಡಿ ಆಗ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಮೇ ಇಪ್ಪತ್ನಾಲ್ಕರಂದು ರಾತ್ರಿ ಏಳು ಗಂಟೆಗೆ ಕೊಯಂಬತ್ತೂರಲ್ಲಿನ ತನ್ನ ಮನೆಯಲ್ಲಿ ರಾತ್ರಿ ಊಟ ಮಾಡ್ತಾನೆ ನಾಗರಾಜು. ಎಂದಿನಂತೆ ರಾತ್ರಿ ತನ್ನ ಡೈರಿ ಫಾರ್ಮ್ಗೆ ಹೋಗ್ತಾನೆ. ಯಾಕಂದ್ರೆ ಮುಂಜಾನೆ ಐದು ಗಂಟೆಗೆನೆ ಕೆಲಸದವರು ಬಂದು ಹಾಲು ಹಿಂಡಿ ಕೊಟ್ಟಿಗೆಯನ್ನ ಕ್ಲೀನ್ ಮಾಡ್ತಾರೆ. ಹಾಲನ್ನ ನಾಗರಾಜು ಅವರೇ ಡೈರಿಗೆ ಹಾಕ್ತಿರ್ತಾರೆ. ಇದರಿಂದ ರಾತ್ರಿ ಎಂಟು ಗಂಟೆಗೆ ಬೈಕ್ ಮೇಲೆ ಡೈರಿ ಫಾರ್ಮ್ಗೆ ಹೋಗಲು ಸಿದ್ಧನಾಗ್ತಾನೆ. ಆದ್ರೆ ಮಾರ್ಗ ಮಧ್ಯದಲ್ಲಿ ಸತೀಶ್ ಹಾಗೂ ಅವನ ಸ್ನೇಹಿತರು ತಡೀತಾರೆ. ಬೈಕ್ ನಿಲ್ಲಿಸಿದ ತಕ್ಷಣವೇ ಕಬ್ಬಿಣದ ರಾಡ್ಗಳಿಂದ ತಲೆಗೆ ಹೊಡೆದು ನಾಗರಾಜು ಅವರನ್ನ ಕೊಲೆ ಮಾಡ್ತಾರೆ. ಆತನತ್ರ ಇದ್ದ ಹಣವನ್ನ ತೆಗೆದುಕೊಳ್ತಾನೆ ಸತೀಶ.
ಆಮೇಲೆ ಶವವನ್ನ ದೇವನಾಯಂ ಪಾಲೆಂ ಬ್ರಿಡ್ಜ್ ಕೆಳಗಡೆ ಬಿಸಾಡ್ತಾರೆ. ಬೈಕ್ನ ಪೊದೆಯಲ್ಲಿ ಹಾಕ್ತಾರೆ. ಮರುದಿನ ಮುಂಜಾನೆ ಬ್ರಿಡ್ಜ್ ಮೇಲಿಂದ ಹೋಗ್ತಿದ್ದ ಕೆಲವರು ನಾಗರಾಜು ಅವರ ಮೃತದೇಹವನ್ನ ಗುರುತಿಸಿ ಪೊಲೀಸರಿಗೆ ವಿಷಯ ತಿಳಿಸ್ತಾರೆ. ಮೃತದೇಹದ ಮೇಲೆ ತೀವ್ರವಾದ ಗಾಯದ ಗುರುತುಗಳನ್ನ ನೋಡಿದ ಪೊಲೀಸರು ಮೊದಲು ಹಲ್ಲೆ ಮಾಡಿ ಕೊಲೆ ಮಾಡಿ ಆಮೇಲೆ ಮೃತದೇಹವನ್ನ ಇಲ್ಲಿ ಹಾಕಿದ್ದಾರೆ ಎಂಬ ವಿಷಯ ತಿಳ್ಕೊಳ್ತಾರೆ. ತಕ್ಷಣವೇ ಕೇಸ್ ದಾಖಲಿಸಿ ವಿಚಾರಣೆ ಪ್ರಾರಂಭಿಸ್ತಾರೆ. ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಮೃತದೇಹವನ್ನ ಸಂಬಂಧಿಕರಿಗೆ ಒಪ್ಪಿಸ್ತಾರೆ. ಆದ್ರೆ ನಾಗರಾಜನ ಹೆಂಡತಿ ಮಗಳೇ ಕೊಲೆ ಮಾಡಿಸಿದ್ದಾರೆ ಅಂತ ಆತನ ಅಣ್ಣ ತಮ್ಮಂದಿರು ಅವರ ಮೇಲೆ ದಾಳಿ ಮಾಡ್ತಾರೆ. ಪೊಲೀಸರು ಮಧ್ಯಪ್ರವೇಶಿಸಿ ಭದ್ರತೆಯ ನಡುವೆ ಅಂತ್ಯಕ್ರಿಯೆ ಮುಗಿಸ್ತಾರೆ. ನಂತರ ವಿಚಾರಣೆಗೋಸ್ಕರ ನಾಗರಾಜು ಅವರ ಹೆಂಡತಿ ಮಗಳು ಪ್ರಿಯಕರ ಸತೀಶನನ್ನ ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋಗ್ತಾರೆ. ನಮಗೇನು ಗೊತ್ತಿಲ್ಲ ಅಂತ ಅಳ್ತಾ ನಾಟಕ ಶುರು ಮಾಡ್ತಾರೆ. ಇಷ್ಟೇ ಅಲ್ಲದೆ ಕೇಸ್ನ ದಾರಿ ತಪ್ಪಿಸಲು ತನ್ನ ತಂದೆಗೆ ಹಲವಾರು ಶತ್ರುಗಳಿದ್ದಾರೆ ಅಂತ ಹತ್ತು ಜನರ ಹೆಸರು ಹೇಳ್ತಾಳೆ ಮಹಾಲಕ್ಷ್ಮಿ. ಆಮೇಲೆ ಮನೆಯಲ್ಲಿನ ಡೈರಿಯಲ್ಲಿ ಕೆಲವರಿಗೆ ಹಣ ಕೊಟ್ಟಿರೋದಾಗಿ ಹೊಸ ಹೆಸರುಗಳನ್ನ ಸೇರಿಸ್ತಾಳೆ. ಇದರಿಂದ ಪೊಲೀಸರು ಡೈರಿಯ ಆಧಾರವಾಗಿ ವಿಚಾರಣೆ ಮಾಡಿದಾಗ ಅರ್ಧದಷ್ಟು ಜನರು ನಾವು ನಾಗರಾಜು ಅವರೊಂದಿಗೆ ಹಣ ತೆಗೆದುಕೊಂಡಿಲ್ಲ, ನಮಗೆ ಆತನಿಗೆ ಯಾವುದೇ ದ್ವೇಷ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಆಗಲೇ ಸತ್ತೋಗಿರೋದ್ರಿಂದ ಸಾಲ ಎತ್ತಿ ಹಾಕಲು ಹೀಗೆ ಹೇಳ್ತಿರಬಹುದು ಅಂತ ಪೊಲೀಸರು ಭಾವಿಸ್ತಾರೆ. ಆದ್ರೆ ಪೊಲೀಸರು ಪದೇ ಪದೇ ವಿಚಾರಣೆಗೆ ಕರಿತಾ ಇದ್ದಿದ್ರಿಂದ ಮಹಾಲಕ್ಷ್ಮಿ ಜಿಲ್ಲೆಯ ಎಸ್ ಪಿ ಅವರನ್ನ ಭೇಟಿ ಮಾಡಿ ವಿಚಾರಣೆ ನಿಲ್ಲಿಸಿ ಅಂತ ಬೇಡಿಕೊಳ್ತಾಳೆ. ನನ್ನ ತಂದೆಯನ್ನ ಯಾರೇ ಕೊಂದಿದ್ರು ಕೂಡ ಅವರು ಮರಳಿ ಬರೋದಿಲ್ಲ, ಅವರು ಸತ್ತಾಗಿನಿಂದ ನನಗೆ ಮನಃಶಾಂತಿ ಇಲ್ಲ, ಪೊಲೀಸರು ಹಿಂಸೆ ಕೊಡ್ತಿದ್ದಾರೆ ಅಂತ ಬೇಡಿಕೊಳ್ತಾಳೆ. ಇದರಿಂದ ಜಿಲ್ಲೆಯ ಎಸ್ ಪಿಗೆ ಮಹಾಲಕ್ಷ್ಮಿ ಮೇಲೆ ಅನುಮಾನ ಬರುತ್ತೆ. ತಕ್ಷಣವೇ ಅವಳ ಪ್ರಿಯಕರ ಸತೀಶನನ್ನ ತಮ್ಮ ಸ್ಟೈಲಲ್ಲಿ ವಿಚಾರಣೆ ಮಾಡ್ತಾರೆ. ತನ್ನ ತಂದೆಯನ್ನ ಕೊಲ್ಲೋದಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಮಹಾಲಕ್ಷ್ಮಿನೇ ಕೊಟ್ಟಳು ಅಂತ ಹೇಳ್ತಾನೆ. ಇದರಿಂದ ಅವನ ಜೊತೆ ಅವನ ಸ್ನೇಹಿತ ಕುನಾಲ್ ಹಾಗೂ ಸುಮೇಶ್ ಕುಮಾರ್ನನ್ನ ಅರೆಸ್ಟ್ ಮಾಡ್ತಾರೆ. ಇವರೆಲ್ಲರ ವಯಸ್ಸು ಕೇವಲ ಹತ್ತೊಂಬತ್ತು ವರ್ಷ ಇರುತ್ತೆ. ನಿನ್ನಂತ ಮಗಳನ್ನ ಪಡೆದು ನಿನ್ನ ತಂದೆ ಪಾಪ ಮಾಡ್ದ, ಇದಕ್ಕಾಗಿ ಪಾಪಕ್ಕೆ ಶಿಕ್ಷೆ ಅನುಭವಿಸ್ದ, ನೀನು ಮನುಷ್ಯಳ ಅಥವಾ ರಾಕ್ಷಸಳ ಅಂತ ಪೊಲೀಸರು ತರಾಟೆ ತೆಗೆದುಕೊಳ್ತಾರೆ. ಗಂಡ ಸತ್ತ ಮೇಲೆ ನನಗೆ ಏನೂ ಗೊತ್ತಿಲ್ಲ ಅಂತ ಗಂಡನ ಮನೆಗೆ ಹೋಗ್ತಾಳೆ ಪ್ರಮೀಳಾ. ಆದ್ರೆ ಪ್ಲಾನ್ ಮಾಡಿ ಗಂಡನನ್ನ ಕೊಂದು ಆಸ್ತಿಯನ್ನ ಅನುಭವಿಸೋದಕ್ಕೆ ಬಂದೀಯಾ ಅಂತ ಸಂಬಂಧಿಕರು ಉಗಿತಾರೆ. ಚಿಕ್ಕ ವಯಸ್ಸಿಗೆನೆ ಜೈಲ್ಗೆ ಹೋದ ಈ ನಾಲ್ಕು ಜನರು ಜೀವಾವಧಿ ಶಿಕ್ಷೆಯನ್ನ ಅನುಭವಿಸ್ತಿದ್ದಾರೆ. ನಿಮ್ಮ ಪ್ರಕಾರ ಇಂಥವರನ್ನ ಏನ್ ಮಾಡ್ಬೇಕು, ಎಂತಹ ಶಿಕ್ಷೆ ಕೊಡ್ಬೇಕು? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮುಖಾಂತರ ತಿಳಿಸಿ.